Hello my dear friends, welcome to today's vlog. Welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗ್ ಅಂತೂ ನಾನು ವಾಯ್ಸ್ ಓವರ್, ನನ್ನ ವಾಯ್ಸ್ ನೋಡಿದ್ರೇ ಗೊತ್ತಾಗ್ತಿದೆ, ನಾನು ಅರ್ಲಿ ಮಾರ್ನಿಂಗ್ 4 ಗಂಟೆಗೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಈಗ ಕಾರಲ್ಲಿ ಕೂತ್ಕೊಂಡು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಏನಕ್ಕೆ ಅಂದರೆ ನೈಟು ತುಂಬಾ ಕೆಲಸ ಇತ್ತು. ಆಮೇಲೆ ಟ್ಯಾಬ್ಲೆಟ್ಸ್ ತೊಗೊಳ್ತಾ ಇರೋದ್ರಿಂದ 10 ಗಂಟೆಗೆ ನಿದ್ದೆ ಮಾಡಿಬಿಟ್ಟಿದ್ದೀನಿ. ಎಷ್ಟು ಒಳ್ಳೆ ನಿದ್ದೆ ಅಂದರೆ, ಆಮೇಲೆ ಬೆಳಗ್ಗೆ ಎದ್ದೇಳೋಕ್ಕೆ ನನಗೆ ಕಷ್ಟನೇ ಆಗಲಿಲ್ಲ. ಆರಾಮಾಗಿ 3:45ಗೆಲ್ಲ ಎಚ್ಚರ ಆಗೋಯಿತು. ಆಮೇಲೆ ನೈಟ್ ವಾಯ್ಸ್ ಓವರ್ ಬೇರೆ ಕೊಟ್ಟಿರಲಿಲ್ಲ ಅಂತ ಈಗ ವಾಯ್ಸ್ ಓವರ್ ಕೊಡೋಣ ಅಂತ ಬಂದಿದ್ದೀನಿ. ನೆಕ್ಸ್ಟ್ ಇದ್ರ ಬಗ್ಗೆನೇ ಮಾತಾಡೋಣ ಅಂತ ಅಂದ್ಕೊಂಡೆ. ಆ್ಯಕ್ಚುಲಿ ತುಂಬ ಜನ ಮೆಸೇಜ್ ಮಾಡ್ತಿರ್ತೀರ, ನನಗೆ ಬೆಳಗ್ಗೆ ಎದ್ದೇಳೋದು ತುಂಬ ಕಷ್ಟ ಆಗುತ್ತೆ, ಆಮೇಲೆ ಎಷ್ಟೇ ಟ್ರೈ ಮಾಡಿದ್ರೂ ಎದ್ದೇಳೋಕ್ಕಾಗಲ್ಲ, ಎದ್ರೂ ಒಂಥರ ಆ್ಯಕ್ಟಿವ್ ಆಗಿರೋಕ್ಕೆ ಆಗಲ್ಲ, ನೀವು ಹೇಗೆ ಎದ್ದೇಳ್ತೀರಾ ಅಂತ. ಆ್ಯಕ್ಚುಲಿ ನಾನು ನಿಮ್ಮ ಹಾಗೆ ಇದ್ದಿದ್ದು. ತುಂಬಾ ನಾನು ನೈಟ್ ಔಲ್ ಅಂತಲೇ ಹೇಳ್ಬೋದು. ಅಂದರೆ ರಾತ್ರಿ ತುಂಬ ಆ್ಯಕ್ಟಿವ್ ಆಗಿರ್ತಿದ್ದೆ. ನನಗೀಗಲೂ ಅಷ್ಟೇ ನೈಟೇ ಇಷ್ಟ. ಬಟ್ ನಾನು ಕಂಡುಕೊಂಡಿರೋ ಸತ್ಯ ಏನು ಅಂದರೆ, ನಾವು ಬೆಳಗ್ಗೆ ಎದ್ದು ಎಲ್ಲ ಮಾಡ್ಕೋತೀವಿ, ಬೆಳಗ್ಗೆ ಎದ್ದು ಎಲ್ಲ ಪ್ಲ್ಯಾನ್ ಮಾಡ್ಕೊಳ್ಳೋದು, ಕೆಲಸ ಮಾಡ್ಕೊಳ್ಳೋದು ಎಷ್ಟು ಫಾರ್ ಬೆಟರ್ ಅಂದರೆ, ನಮ್ಮ ಹೆಲ್ತ್ ವೈಸು, ನಾವು ಆ್ಯಕ್ಟಿವ್ ಆಗಿರುವಂಥ ವಯಸ್ಸು ಆ ರೀತಿ ನೋಡಿಕೊಂಡ್ರೆ, ಮತ್ತು ಮನೆ ವಾತಾವರಣ ಎಲ್ಲದಕ್ಕೂ ಯೋಚನೆ ಮಾಡಿಕೊಂಡ್ರೆ, ನಾವು ಬೆಳಗ್ಗೆ ಎದ್ದು ಕೆಲಸ ಮಾಡ್ಕೊಳ್ಳೋಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಮತ್ತು ತುಂಬ ಒಳ್ಳೆಯದು ಕೂಡ. ನಮ್ಗೆ ಎಷ್ಟೇ ಅನಿಸುತ್ತೆ ನೈಟ್ ಎಲ್ಲ ಮಾಡಿ ಮಲ್ಗೋಣ ಅಂತ, ಬಟ್ ನಾವು ಬೆಳಗ್ಗೆ ಎದ್ದು ಮಾಡಿದಷ್ಟು ಇಡೀ ದಿನ ಇಂಪ್ಯಾಕ್ಟ್ ಇರುತ್ತೆ. ನಾವು ಬೆಳಗ್ಗೆ ಎದ್ದು ನಾವು ಏನು ಕೆಲಸ ಮಾಡ್ತೀವಲ್ವ, ನಮ್ಮ ಬಾಡಿ ಆ್ಯಕ್ಟಿವ್ ಆಗಿರುತ್ತೆ, ನಮ್ಮ ಮೈಂಡ್ ಆ್ಯಕ್ಟಿವ್ ಆಗಿರುತ್ತೆ. ಬೆಳಗ್ಗೆ ಎದ್ದಿರ್ತೀವಿ, ನಿದ್ದೆ ಬರ್ತಾ ಇರುತ್ತೆ, ಇಲ್ಲ ಅಂತಲ್ಲ. ಇದೆಲ್ಲದಕ್ಕೂ ನಾನು ಸೊಲ್ಯೂಷನು ಇವತ್ತಿನ ಬ್ಲಾಗಲ್ಲಿ ಹೇಳ್ತೀನಿ. ನಾನು ಆ್ಯಕ್ಚುಲಿ ಏನು ಗೊತ್ತಾ, 1 ಗಂಟೆಗೆ ಮಲಗ್ತಾ ಇದ್ದೆ, ಮತ್ತು 5 ಗಂಟೆ 6 ಗಂಟೆ ಹಾಗೆ ಎದ್ದೇಳ್ತಾ ಇದ್ದೆ. ಯಾಕಂದರೆ ನಾನು ವರ್ಕಿಂಗ್ ವಿಮೆನ್ ಆಗಿರೋದ್ರಿಂದ ಒಂದು 4-5 ಅವರ್ಸ್ ನಿದ್ದೆ ಮಾಡ್ತಾಯಿದ್ದೆ. ಬಟ್ ನಾನು ಯಾವಾಗ ಈ ರೀತಿ ಸ್ಟಾರ್ಟ್ ಮಾಡಿಕೊಂಡೆ, ನನ್ನ 10 ಗಂಟೆ 9 ಗಂಟೆಗೆ ಮಲ್ಕೊಂಡು 3 ಗಂಟೆ ಎದ್ದೇಳೋಕ್ಕೂ ನನಗೆ ಆರಾಮಾಗ್ತಾಯಿದೆ. ಬಟ್ ನಾನೇನೋ ಗ್ರ್ಯಾಜುಲಿ ಅಲ್ಲ, ಸಡನ್ನಾಗಿ ಏನೋ ಚೇಂಜ್ ಮಾಡಿಕೊಂಡೆ ಅಲ್ಲ, ಏನೋ ಒಂದು ಟ್ರಿಕ್ಸ್ನ ಯೂಸ್ ಮಾಡ್ತಾಯಿದ್ದೀನಿ ನಾನು. ಆ ಟ್ರಿಕ್ಸ್ ಎಲ್ಲ ಒಂದು ಜನ್ರಲಾಗಿ ಪಾಯಿಂಟ್ಸ್ನ ಹೇಳ್ತೀನಿ, ಮತ್ತು ಒಂದು ಸೂಪರ್ ಟ್ರಿಕ್ಸ್ನ ಹೇಳ್ತೀನಿ, ನಾನು ಯಾವ ರೀತಿ ಮೋಟಿವೇಟ್ ಮಾಡ್ಕೋತೀನಿ ಅಂತ. ಅದೇನೋ ಆ ಟ್ರಿಕ್ನ ಫಾಲೋ ಮಾಡಿದ್ರೆ ನನಗೆ ನಾನು ಫಟ್ ಅಂತ ಎದ್ದು ಕುಟ್ಕೊಂಡ್ಬಿಡ್ತೀನಿ. ಸೊ ಆ ರೀತಿ ನಾನು ನಿಮಗೆ ಒಂದು ಟ್ರಿಕ್ನ ಹೇಳ್ಕೊಡ್ತೀನಿ, ಆಯಿತಾ? ಫಸ್ಟು ನಾವು ಏನಕ್ಕೆ ನಮಗೆ ಬೆಳಗ್ಗೆ ಹೊತ್ತು ನಿದ್ದೆ ಮಾಡೋಕ್ಕೆ ಅಷ್ಟೊಂದು ಇಷ್ಟ ಆಗುತ್ತೆ ಅಂದರೆ, ಫಸ್ಟ್ ಆಫ್ ಆಲ್ ಈ ಚಳಿಗಂತೂ ಒಂದೊಳ್ಳೆ ರಗ್ಗಿದ್ರೆ ನೀಟಾಗಿ ಹೊತ್ಕೊಂಡು ಮಲ್ಕೋಬೇಕು ಅನಿಸ್ತಾ ಇರುತ್ತೆ. ಅದು ಅದೇನೋಪ್ಪ, ಆ ಬೆಳಗ್ಗೆ ಹೊತ್ತು ಬರುವಂಥ ನಿದ್ದೆ ಅಂತೂ ಆಸಮ್.
ಯಾಕೆ ಅಂದರೆ ಸೈಂಟಿಫಿಕಲಿ ಈಗ ನ್ಯೂಟನ್ ಏನು ಹೇಳಿದ್ದಾನೆ ಅಂದರೆ, when a body is at rest it tends to be at rest. ಅಂದರೆ ಯಾವಾಗ ನಮ್ಮ ಬಾಡಿ ರೆಸ್ಟಲ್ಲೇ ಇರುತ್ತೆ, ಅದಕ್ಕಿಷ್ಟ ರೆಸ್ಟಲ್ಲೇ ಇರೋಕ್ಕೆ. ಸೊ ಅದಕ್ಕೆ ಇಷ್ಟ ಅನ್ನೋಕ್ಕಿಂತ ಅದು ರೆಸ್ಟಲ್ಲೇ ಇರುತ್ತೆ ಅಂತ. ಯಾವುದೇ ವಸ್ತು ಆಗಲಿ ರೆಸ್ಟಲ್ಲಿದ್ದರೆ ರೆಸ್ಟಲ್ಲಿ ಇರಬೇಕು ಅಂತಲೇ ಅನಿಸ್ತಾ ಇರುತ್ತೆ. ಅದು ನಮಗೇನಕ್ಕೆ ಎದ್ದೇಳಕ್ಕೆ ಕಷ್ಟ ಆಗುತ್ತೆ ಅಂದರೆ, ಒಂದು ಲಾಂಗ್ ನ್ಯಾಪ್ ಅಂದರೆ ಈಗ 6-8 ಅವರ್ಸ್ ನಾವು ಮಲಗಿರ್ತೀವಿ ಅಂದರೆ ನಮ್ಮ ಬಾಡಿನ ಆ ರೆಸ್ಟ್ ಮೋಡಿಂದ ಆ್ಯಕ್ಟಿವ್ ಮೋಡ್ ತರ್ಸೋಕ್ಕೆ ಆ್ಯಕ್ಚುಲಿ ಕಷ್ಟ ಆಯಿತಾ. ನಾವೇನೋ ನಮ್ಮ ಕೈಲಿ ಆಗ್ತಿಲ್ಲ ಅಂತಲ್ಲ, ಬಾಡಿಗೇ ಕಷ್ಟ ಅದು. ಬಟ್ ಅದು ಮಾಡುವಂಥದ್ದು, ಅದನ್ನು ಆ್ಯಕ್ಟಿವ್ ಮಾಡ್ಕೊಳ್ಳುವಂಥದ್ದು ಈಸಿ. ಒಂದು ನೀಡಿದೆ, ಏನು ಇಡೀ ದಿನ 24 ಗಂಟೆ ಮಲ್ಕೊಂಡೇ ಇರೋಕ್ಕಾಗತ್ತಾ? ಇಲ್ಲ ಅಲ್ವಾ? ಯಾವಾಗಲೂ 8 ಗಂಟೆ 9 ಗಂಟೆ ಎದ್ದೇಳೋ ಬದಲು ಈಗ 5 ಗಂಟೆ 4 ಗಂಟೆಗೆ ಎದ್ದರೆ ಎಷ್ಟು ಬೆನಿಫಿಟ್ಸ್ ಇದೆ ಅಂತ ಇವತ್ತಿನ ವ್ಲಾಗಲ್ಲಿ ನೋಡ್ತಾ ಹೋಗೋಣ. ಜೊತೆಗೆ ಏನು ಮಾಡಿದ್ರೆ ನಾವು ಬೆಳಗ್ಗೆ ಪಟ್ ಅಂತ ಎದ್ದು ಕೂತ್ಕೋತೀವಿ ಅಂತ ಇವತ್ತಿನ ವ್ಲಾಗಲ್ಲಿ ನೋಡೋಣ. ಈ ಚಳಿಯಲ್ಲಿ ನೀವು ಈಸಿಯಾಗಿ ಬೆಳಗ್ಗೆ ಹೊತ್ತು ಎದ್ದೇಳೋಕ್ಕೆ ಈ ಟಿಪ್ಸು, ಓಕೆನಾ? ಕಂಟೆಂಟ್ ಸ್ವಲ್ಪ ನನ್ನ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಹೊಸದಾಗಿ ಮಾಡ್ಕೊಂಡಿದ್ರೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಫಸ್ಟ್ ಏನು ಗೊತ್ತಾ, ನಾವು ಬೆಳಗ್ಗೆ ಎದ್ದೇಳಬೇಕು ಅಂದರೆ ಇವತ್ತಿಂದ ಎಕ್ಸಾಂಪಲೇ ಕೊಡ್ತೀನಿ ನಾನು. ನಾನು ಬೇಗ ಎದ್ದೇಳಕ್ಕೆ ಏನಕ್ಕೆ ಸಾಧ್ಯ ಆಯಿತು ಅಂದರೆ ಬೇಗ ಮಲ್ಕೊಂಡೆ. ನಮ್ಮ ಬಾಡಿ ನಮ್ಮ ಮಾತು ಕೇಳಬೇಕು ಅಂದರೆ ನಾವು ಕೂಡ ನಮ್ಮ ಬಾಡಿ ಮಾತು ಕೇಳಬೇಕಾಗತ್ತೆ, ಆಯಿತಾ? ಈಗ ನನಗೆ ಬಾಡಿಗೆ ರೆಸ್ಟ್ ಬೇಕು ಅಂದರೆ 9 ಗಂಟೆಗೆ, ಮ್ಯಾಕ್ಸಿಮಮ್ 10 ಗಂಟೆ 10:30ಗೆ ನಾವು ಮಲ್ಕೊಂಬಿಡ್ಬೇಕು. ಏನೇ ಆಕಾಶ ಭೂಮಿ ಬಿದ್ದರೂ, ಏನೇ ಪ್ರಾಬ್ಲಮ್ ಆದರೂ ಕೂಡ ನಾವು ಮಲ್ಕೋಬೇಕು. ಕೆಲವು ಸತಿ ಒಂದು ಕಾಲು ಗಂಟೆ ಹಾಗೆ ಹೀಗೆ ಆದರೂ ಪರವಾಗಿಲ್ಲ, ಆಗಲ್ಲ. ಏನಕ್ಕೆ ಆಗಲ್ಲ ಗೊತ್ತಾ? ನಾವೊಂದು ರೊಟೀನ್ನ ಸೆಟಪ್ ಮಾಡಿಕೊಂಡ್ರೆ, ಈ ಟೈಮ್ಗೆ ಊಟ, ಈ ಟೈಮ್ಗೆ ಪಾತ್ರೆ ತೊಳೆಯೋದು, ಈ ಟೈಮಿಗೆ ಮಕ್ಕಳ ಎಜುಕೇಷನು, ನಾಳೆ ಪ್ರಿಪ್ರೇಷನ್ ಇಷ್ಟು, ಒಂದು 9 ಗಂಟೆಗೆಲ್ಲ ಕೆಲಸ ಮುಗಿಸ್ಬಿಟ್ರೆ ಆಮೇಲೆ ಒಂದು ಫ್ಯಾಮಿಲಿ ಟೈಮ್ ಥರ ಸ್ಪೆಂಡ್ ಮಾಡಿಕೊಂಡು, ಏನೋ ನೀವು TV ಗಿವಿ ಏನಾದ್ರು ನೋಡೋ ಅಭ್ಯಾಸ ಇದ್ದರೆ ಅದನ್ನು ನೋಡಿಕೊಂಡು ಸ್ವಲ್ಪ ಹೊತ್ತು ಹಾಗೆ ಲಾಸ್ಟಲ್ಲಿ TV ಇರಬಾರ್ದು, ಲಾಸ್ಟಲ್ಲಿ ಫ್ಯಾಮಿಲಿ ಟೈಮ್ ಇರಬೇಕು. ಹಸ್ಬೆಂಡ್ ಜೊತೆ ಟೈಮ್ ಸ್ಪೆಂಡ್ ಮಾಡಿಕೊಂಡು, ಮಕ್ಕಳ ಜೊತೆ ಮಾತಾಡಿಕೊಂಡು, ಕೂತ್ಕೊಂಡು ರಿಲ್ಯಾಕ್ಸ್ ಮಾಡಿಕೊಂಡು, ಏನೇನಾಯಿತು ಈ ಥರ ಎಲ್ಲ ಕೇಳಿಕೊಂಡು ಒಂದು ಬೆಡ್ ಟೈಮ್ ರೊಟೀನ್. ಯಾವಾಗಲೂ ನಾವು ಲೈಫಲ್ಲಿ ಡಿಸಿಪ್ಲಿನ್ಡ್ ಆಗಿರಬೇಕು ಅಂದರೆ ಒಂದು ರೊಟೀನ್ನ ಸೆಟಪ್ ಮಾಡ್ಕೋಬೇಕು. ರೊಟೀನ್ ಅಂದರೆ ಏನು? ದಿನಾನೂ ನಾನು ಅದನ್ನು ಮಾಡಲೇಬೇಕು. ಏನೇ ಆದರೂ ಕೂಡ ಮೋಟಿವೇಶನ್ ಬೇಡ ಅದಕ್ಕೆ. ಮೋಟಿವೇಶನ್ಗೂ ಡಿಸಿಪ್ಲಿನ್ಗೂ ಅದೇ ಡಿಫ್ರೆನ್ಸು. ಮೋಟಿವೇಶನ್ ಅಂದರೆ ಈಗ ನಾನು ಬ್ಲಾಗ್ ನೋಡಿದ ತಕ್ಷಣ ನಿಮ್ಗೆ 2 ದಿನ ಅನಿಸುತ್ತೆ ನಾನು ಎದ್ದೇಳಬೇಕು, ರಾತ್ರಿ ಕರೆಕ್ಟಾಗಿ ಮಾಡ್ಕೋಬೇಕು ಅಂತ, ಅದು ಮೋಟಿವೇಶನು. ಆಮೇಲೆ ಅದು ಬಿದ್ದೋಗುತ್ತೆ. ಬಟ್ ನೀವು ಡಿಸಿಪ್ಲಿನ್ಡ್ ಆಗಬೇಕು. ಇದು ಆ್ಯಕ್ಚುಲಿ ಪ್ರಾಕ್ಟಿಕಲ್. ಇದ್ರ ಬಗ್ಗೆ ಯಾರೂ ಮಾತಾಡಲ್ಲ ಆ್ಯಕ್ಚುಲಿ, ಬರೀ ಮೋಟಿವೇಶನ್ ಮಾಡ್ತಾ ಇರ್ತಾರೆ. ಬಟ್ ಮೋಟಿವೇಶನ್ನು ಎಲ್ರಿಗೂ ಅನ್ಕೊಳ್ಳೋ ಪ್ರಕಾರ 2 ದಿನ 3 ದಿನ ಅಷ್ಟೇ, ಆಮೇಲೆ ಆ ಮೋಟಿವೇಶನ್ ಬಿದ್ದೋಗುತ್ತೆ. ನಾವು ಯಾವಾಗ ಡಿಸಿಪ್ಲಿನ್ಡ್ ಆಗಿರ್ತೀವಿ ಅಂದರೆ, ಈಗ ಮಿಲ್ಟ್ರಿ ಅವರೆಲ್ಲ ನೋಡಿ ಎದ್ದಬೇಕು ಅಂದರೆ 4 ಗಂಟೆ 3 ಗಂಟೆಗೆ ಎದ್ದೇಳಬೇಕು ಅವರು. ಯಾವ ಮೋಟಿವೇಶನ್ ಬೇಡ ಅವ್ರಿಗೆ. ನಮ್ಮ ಅಜ್ಜಿ ಅಂದರು ಎಲ್ಲ ಈಗ ಮಲ್ಕೋ ಅಂದರೂ ಮಲ್ಕಲ್ಲ, ಆಯಿತಾ, ಆ ಥರ ಎಲ್ಲ. ಸೊ ಅವ್ರಿಗೇನು ಮೋಟಿವೇಶನ್ ಬೇಡ, ಅವ್ರದ್ದು ಡಿಸಿಪ್ಲಿನ್ಡ್ ಲೈಫು, ನಾನು ಇರಲಿ ಹಿಂಗೆ ಇರಬೇಕು ಅಂತ. ಕೆಲವರು ನೋಡಿರ್ಬೋದು, ಒಂದು ಐರನ್ ಇಲ್ದಿರೋ ಬಟ್ಟೆ ಹಾಕಲ್ಲ. ಆಮೇಲೆ ಒಂದು ಹೊರಗಡೆ ಹೋಗಬೇಕು ಅಂದರೆ ನೀಟಾಗಿ ರೆಡಿಯಾಗಿ ಟಿಪ್ ಟಾಪಲ್ಲಿ ಹೋಗಲೇಬೇಕು. ಸೊ ಅದೆಲ್ಲ ಡಿಸಿಪ್ಲಿನ್ ಅವ್ರ ಲೈಫಲ್ಲಿ ಅದನ್ನು ಅಳವಡಿಸ್ಕೊಂಡಿರ್ತಾರೆ. ನಾವೇನು ಹೇಗೆ ಊಟ ಮಾಡ್ತೀವಿ, ನೀರು ಕುಡಿತೀವಿ, ಹಾಗೆಯೇ ಡಿಸಿಪ್ಲಿನ್ ಅನ್ನೋದು ಅವ್ರ ಲೈಫಲ್ಲೇ ಬಂದ್ಬಿಟ್ಟಿರುತ್ತೆ. ಸೊ ಆ ರೀತಿ ಡಿಸಿಪ್ಲಿನ್ಡ್ ಇದ್ದಾಗ ನಮ್ಮ ಲೈಫಲ್ಲಿ ಎಷ್ಟು ಡ್ರಾಸ್ಟಿಕ್ ಚೇಂಜ್ ಆಗುತ್ತೆ ಅಂದರೆ ಬೇರೆಯವ್ರು ನಮ್ಮನ್ನು ನೋಡೋ ದೃಷ್ಟಿನೇ ಬೇರೆ. ಈಗ ಎಲ್ಲರೂ ನಮ್ಮ ಅತ್ತೆನೂ ಅಷ್ಟೇ, ಅವಳು ಎಷ್ಟು ಬೇಗ ಎದ್ದೊಳ್ತಾಳೆ, ಎಷ್ಟು ಬೇಗ ಎದ್ದೊಳ್ತಾಳೆ, ಎಲ್ಲರೂ ಹೊಗಳ್ತಾ ಇರ್ತಾರೆ. ಆಮೇಲೆ ಒಂಥರ ಅಪ್ರಿಸಿಯೇಷನ್ನು, ಒಂಥರ ರೆಸ್ಪೆಕ್ಟು. ಎಷ್ಟು ಅವ್ರು ನಮ್ಮ ಅತ್ತೆನೂ ಅಷ್ಟೇ ರಿಲೇಟಿವ್ಸ್ಗೆಲ್ಲ ಹೇಳ್ತಾ ಇರ್ತಾರೆ, ಎದ್ದು ಕೂತ್ಕೊಂಡ್ಬಿಟ್ಟಿರ್ತಾಳೆ, ಎಲ್ಲ ಬೇಗ ಬೇಗ ಕೆಲಸ ಮಾಡಿಬಿಡ್ತಾಳೆ ಅಂತ. ಆಮೇಲೆ ಆ ಥರನೇ ಅಲ್ವಾ, ಅಂತ ಒಂದು ರೆಸ್ಪೆಕ್ಟ್ ನೋಡೋ ದೃಷ್ಟಿನೇ ಬೇರೆ. ಏ ಇವಳೇನು 8 ಗಂಟೆವರೆಗೂ ಬಿತ್ಕೊಂಡಿರ್ತಾಳೆ ಅನ್ನೋಕ್ಕೂ, 4 ಗಂಟೆಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಬಿಡ್ತಾಳೆ, ಎಲ್ಲ ಮಾಡ್ತಾಳೆ ಅನ್ನೋದಕ್ಕೂ ಆ ಡಿಫ್ರೆನ್ಸ್ ನೋಡ್ತಾ ಇದ್ದೀರಾ. ಸೊ ಅದಕ್ಕೇ ಯಾವಾಗಲೂ ಅಷ್ಟೇ ನಾವು ಲೈಫಲ್ಲಿ ಏನೇ ಮೋಟಿವೇಶನ್ ಇಲ್ಲದೇ ಇದ್ರೂ ಕೂಡ ಡಿಸಿಪ್ಲಿನ್ ಲೈಫ್ನ ತೊಗೊಂಬಿಡ್ಬೇಕು ನಾವು. ಇಲ್ಲ ನನ್ನ ಕೈಯಲ್ಲಿ ಆಗುತ್ತೆ, ನಾನು ಮಾಡಬೇಕು ಅಂತ ಒಂದು ಸ್ಟ್ರಾಂಗ್ will power ಇದ್ದರೆ ಯಾವುದೂ ಆಗಲ್ಲ ಅಂತ ಏನಿಲ್ಲ. ನೆಕ್ಸ್ಟ್ ಏನು ಗೊತ್ತಾ, ನಮಗೆ ಮೋಟಿವೇಶನ್ ಏನಿದೆ ಅಂತ ನೋಡ್ಕೋಬೇಕು. ಬೆಳಗ್ಗೆ ಎದ್ದಿದ ತಕ್ಷಣ ನನಗೇನು ಇಷ್ಟ ಅದನ್ನು ಮಾಡ್ತಾ ಇರಬೇಕು. ಬೆಳಗ್ಗೆ ಎದ್ದಿದ ತಕ್ಷಣ ನನಗೆ ವಾಕಿಂಗ್ ಹೋಗೋಕೆ ಇಷ್ಟ ಇಲ್ಲ, ಸರಿ ಆಯಿತು. ಎಕ್ಸಸೈಸ್ ಮಾಡೋಕ್ಕೆ ಇಷ್ಟ ಇಲ್ಲ, ನಿಮಗೇನು ಇಷ್ಟ? ನಿಮಗೇನಾದರೂ ಸುಮ್ಮನೆ ಕೂತ್ಕೊಳ್ಳೋಕೆ ಇಷ್ಟನಾ, ಒಂದು ಬಿಸಿನೀರು ಕುಡಿಯೋದು ಇಷ್ಟನಾ, ನಿಮ್ಮ ಜೊತೆ ನಿಮಗೆ ಟೈಮ್ ಸ್ಪೆಂಡ್ ಮಾಡ್ಕೊಳ್ಳೋಕೆ ಇಷ್ಟನಾ? ಸೊ ಈ ರೀತಿ ಯೋಚನೆ ಮಾಡ್ಕೊಳ್ಬೇಕು. ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಮಾಡೋ ಕೆಲಸ ನೈಟು ಪ್ಲ್ಯಾನ್ ಮಾಡಿಲ್ಲ ಅಂದರೆ ಬೆಳಗ್ಗೆ ಒಂದು 5 ನಿಮಿಷ, 5 ನಿಮಿಷನಲ್ಲ 2-3 ನಿಮಿಷ ಇಡೀ ದಿನ ನಾನು ಏನೇನು ಮಾಡಬೇಕು, ಕಾಲೇಜಲ್ಲಿ ಏನು ಮಾಡಬೇಕು, ಮನೇಲಿ ಏನು ಮಾಡಬೇಕು, ಪ್ರತಿಯೊಂದು ಡಿವೈಡ್ ಮಾಡಿ ಒಂದು ನೀಟಾಗಿ ಒಂದು ಬುಕ್ಕಲ್ಲಿ ಬರ್ದಿರ್ತೀನಿ, ಆಯಿತಾ. ಮಕ್ಕಳದು ಏನೇನಿರುತ್ತೆ, ಕಾಲೇಜಲ್ಲಿ ಏನಿದೆ, ನನ್ನ ಮನೇಲಿ ಏನು ಮಾಡಬೇಕು, ಏನಾದರೂ ಡೀಪ್ ಕ್ಲೀನಿಂಗ್ ಮಾಡಬೇಕಾ, ಆಮೇಲೆ ಏನಾದರೂ ಕೆಲಸ ಇದೆಯಾ, ಆಮೇಲೆ ಏನಾದರೂ ಮರ್ತೋಗೋ ಚಾನ್ಸಸ್ ಇರುತ್ತೆ. ನಾನು ಯಾವಾಗ ಈ ರೀತಿ ಬರೆಯೋಕ್ಕೆ ಸ್ಟಾರ್ಟ್ ಮಾಡ್ತೀನಿ, ತಲೆಗೆ ಪ್ರೆಷರ್ ಇರಲ್ಲ, ತಲೆಯಲ್ಲಿ ನೆನ್ಪಿಟ್ಕೊಳ್ಳೋವಂಥದ್ದು ತುಂಬಾ ಇರುತ್ತೆ ಕಂಟೆಂಟು. ಅದಕ್ಕೆ ಇಂಥವೆಲ್ಲ ನನಗೆ ನೆನ್ಪಿಟ್ಕೊಳ್ಳೋಕೆ ಕಷ್ಟ ಆಗುತ್ತೆ ಅಂತ ಯಾವಾಗಲೂ ಅಷ್ಟೇ ಒಂದು ನೋಟ್ಬುಕ್ನ ಇಟ್ಟು ಅದರಲ್ಲಿ ಬರಿತೀನಿ. ಎದ್ದಿದ ತಕ್ಷಣ ನಂದು 5 ನಿಮಿಷ ಅಂದ್ಕೊಳ್ಳಿ, 5 ನಿಮಿಷ ಇದೇ ಕೆಲಸ ನನಗೆ. ಇದನ್ನು ಮಾಡಿದ ತಕ್ಷಣ ನನ್ನ ತಲೆಯಲ್ಲಿ ಒಂದು ಕ್ಲಾರಿಟಿ ಇರುತ್ತೆ, ಇಡೀ ದಿನ ನಂದು ಏನು ಕೆಲಸ ಅಂತ. ನಿಮಗೆ ಯಾವಾಗ ತಲೆಯಲ್ಲಿ ಒಂದು ಕ್ಲಾರಿಟಿ ಇರಲ್ಲ, ನಾನು ಎದ್ದು ಏನು ಮಾಡಬೇಕು ಅಂತ ಕ್ಲಾರಿಟಿ ಇರಲ್ಲ, ನಾವು ಎದ್ದೇಳಲ್ಲ, ಏನೇ ಆದರೂ ಕೂಡ ಎದ್ದೇಳಲ್ಲ. ಬೆಳಗ್ಗೆ ಲಾಸ್ಟಲ್ಲಿ ಹೇಳ್ತೀನಿ ನಾನು ಏನಕ್ಕೆ ಫಟ್ ಅಂತ ಎದ್ದೇಳ್ತೀನಿ, ಆಯಿತಾ. ನೆಕ್ಸ್ಟ್ ಬಂದು ಒಂದು ಕನ್ಸಿಸ್ಟೆಂಟ್ ರೊಟೀನ್ ಇದ್ದರೆ ಮಾತ್ರ ನಿಮಗೆ ಒಂದು ಮೋಟಿವೇಶನ್, ಡಿಸಿಪ್ಲಿನ್ ಬರೋಕ್ಕೆ ಸಾಧ್ಯ. ಪ್ರತಿದಿನ ಅದೇ ಫಾಲೋ ಮಾಡ್ತಾ ಬರಬೇಕು. ನೆಕ್ಸ್ಟ್ ಮಾರ್ನಿಂಗ್ ಒಂದು ರೊಟೀನ್ ಕ್ರಿಯೇಟ್ ಮಾಡಬೇಕು. ಈಗ ನೈಟ್ ರೊಟೀನ್ ಹೇಳಿದ್ನಲ್ಲ, ಮಾರ್ನಿಂಗ್ ರೊಟೀನ್ ಅಂದರೆ ಏನು? ಎದ್ದು ನಾನು ಈ ಥರ ಬಾಗ್ಲಿಗೆ ನೀರು ಹಾಕಿ, ರಂಗೋಲಿ ಹಾಕಿ, ಹೊಸ್ಲಿನೆಲ್ಲ ಪೂಜೆ ಮಾಡಿ, ತಿಂಡಿ ಮಾಡಿ, ಇಷ್ಟೆಲ್ಲ ಇದೆಲ್ಲ ಒಂದಕ್ಕೊಂದು ಒಂದಕ್ಕೊಂದು ರೊಟೀನು. ಡೈಲಿ ಇದನ್ನು ನಾನು ಮಾಡಲೇಬೇಕು. ಸೊ ಈ ರೀತಿ ರೊಟೀನ್ ಸೆಟಪ್ ಮಾಡಿದಾಗ ನಮಗೆ ಟೈಮ್ ಎಷ್ಟು ಬೇಕಾಗುತ್ತೆ ಅಂತ ಗೊತ್ತಾಗ್ಬಿಡುತ್ತೆ. ಟೈಮ್ ಎಷ್ಟು ಬೇಕು ಅಂದರೆ ಆಟೋಮೆಟಿಕ್ಕಾಗಿ ಬೆಳಗ್ಗೆ ಎದ್ದೇಳ್ತೀವಿ. ಈಗ ನಾನು ಹೆಚ್ಚು ಕಡಿಮೆ ಈಗ ನಾನು 4 ಗಂಟೆಗೆ ಎದ್ದೇಳೋ ಬದಲು 5:30ಗೆ ಎದ್ದೆ ಅಂದ್ಕೊಳ್ಳಿ. ಆಗೇನಾಗುತ್ತೆ ಗೊತ್ತಾ, ನನಗೆ ನನ್ನ ಮೀ ಟೈಮ್ ಸಿಗಲ್ಲ, ನನಗೆ ಎಕ್ಸಸೈಸ್ ಟೈಮ್ ಸಿಗಲ್ಲ, ವಾಕಿಂಗ್ ಟೈಮ್ ಸಿಗಲ್ಲ, ಇದೆಲ್ಲ ಮಿಸ್ ಆಗುತ್ತೆ. ಕೆಲಸಗಳು ಸ್ವಲ್ಪ ಬ್ಯಾಕ್ಲಾಗ್ ಆಗಿಬಿಡುತ್ತೆ. ಮತ್ತು ನಾನು ಸಂಜೆ ವಾಕಿಂಗು, ಒಂಥರ ಸಮಾಧಾನ ಇರಲ್ಲ, ಅಯ್ಯೋ ವಾಕಿಂಗ್ ಇಷ್ಟೇ ಮಾಡಿದ್ನಲ್ಲ ಅಂತ. ಆಮೇಲೆ ಕೆಲವು ಸತಿ ಇನ್ನೂ ಲೇಟಾಗಿದ್ದರೆ ಏನು, ಮನೆ ಕೆಲಸಗಳೇ ಆಗಿರಲ್ಲ. ಅರ್ಜೆಂಟಲ್ಲಿ ಕೆಲಸ ಮಾಡಿರ್ತೀವಿ, ಟಿಫನ್ ಬಾಕ್ಸು ಏನೋ ಒಂದು ಕಟ್ಟಿರ್ತೀವಿ, ಅರ್ಜೆಂಟಲ್ಲಿ ಏನೋ ಮರ್ತೋಗಿರ್ತೀವಿ. ಆಮೇಲೆ ಆ ಗಾಬರಿ ಇದೆಯಲ್ಲ, ಒಂಥರ ಇರಿಟೇಟಿಂಗ್ ಫೀಲಿಂಗು, ಏನೋ ಎಲ್ಲ ಮಾಡಿ ಕಳಿಸ್ಬಿಡ್ತೀವಿ, ಅಪ್ಪ ಅಂತ ಕುತ್ಕೊಂಡ್ಬಿಡ್ತೀವಲ್ವ, ಅಯ್ಯೋ ಏನೋ ಒಂಥರ ಸಮಾಧಾನನೇ ಆಗಲ್ಲ. ಮನ್ಸರ ಮಾಡಲಿಲ್ವಲ್ಲ, ಕರೆಕ್ಟಾಗಿ ಮಾಡಲಿಲ್ವಲ್ಲ, ಇನ್ನೊಂದು ಸ್ವಲ್ಪ ನಿಧಾನಕ್ಕೆ ನೆಮ್ಮದಿಯಾಗಿ ಮಾಡ್ಬೋದಿತ್ತಲ್ಲ ಕೆಲಸನ ಅಂತ ಅನಿಸ್ತಾ ಇರುತ್ತೆ. ಆ ರೀತಿ ಅನಿಸ್ಬಾರ್ದು ಅಂದರೆ ನಾವು ಸ್ವಲ್ಪ ಕೆಲಸನ ರಿಲ್ಯಾಕ್ಸ್ ಮಾಡ್ಕೋಬೇಕು, ಆರಾಮಾಗಿ ಮಾಡ್ತಾ ಇರಬೇಕು ಕೆಲಸನ. ಗಾಬರಿ ಗಾಬರಿಯಿಂದ ಟೆನ್ಷನ್ ಮಾಡಿಕೊಂಡು ಆರೋಗ್ಯನೂ ಹಾಳು, ಮನೆಯವ್ರ ಮೇಲೆ ಕಿರಿಚ್ತಾ ಇರ್ತೀವಿ. ಏನಾದರೂ ಆ ಟೈಮಿಗೆ ಖಾಲಿಯಾಗಿದೆ ಸಾಮಾನುಗಳು, ಕೈಗೇನಾದ್ರು ಸಿಕ್ಕಿಲ್ಲ ಅಂದರೆ ಪೀಕಿಗೆ ಹೊರಟೋಗಿರುತ್ತೆ ಟೆನ್ಷನ್ನು. ಸೊ ಅದೆಲ್ಲ ಅವಾಯ್ಡ್ ಮಾಡ್ಕೊಳ್ಳೋದು ಬೆಸ್ಟು ಅಂದರೆ ನಾವು ಸ್ವಲ್ಪ ಬೇಗ ಎದ್ದೇಳಲೇಬೇಕು. ನೆಕ್ಸ್ಟು ಒಳ್ಳೆ ನಿದ್ದೆ ಮಾಡಿಯಪ್ಪ. ಏನೇ ಆದರೂ ಕೂಡ ನಿಮ್ಮ ಬಾಡಿಗೆ ನಿದ್ದೆ ಅನ್ನೋದು ಒಂಥರ ಫ್ಯೂಯಲ್ ಥರ. ಫ್ಯೂಯಲ್ ಅಂದರೆ ಈಗ ನಮಗೆ ಗ್ಯಾಸ್ ರನ್ ಆಗಬೇಕು ಅಂದರೆ ಈಗ LPG gas ಬೇಕು, ಒಂಥರ ಎನರ್ಜಿ ಕೊಡುವಂಥ ಫ್ಯೂಯಲ್ ಅದು. ನಮಗೆ ನಿದ್ದೆ ಆಗಲೇಬೇಕು. ಒಳ್ಳೆ ನಿದ್ದೆ ಆದರೆ ನೀವು ಆ್ಯಕ್ಟಿವ್ ಆಗಿ ಇದ್ದೇ ಇರ್ತೀರ. ನೈಟ್ ಟೈಮು ಏನು ಮಾಡಿ ಗೊತ್ತಾ, ನಿದ್ದೆ ಬರ್ತಾ ಇಲ್ಲ ಅಂತ ಸುಮಾರು ಜನ ಕಮೆಂಟ್ ಮಾಡ್ತಾರೆ. ಒಂದು ನೀವು 9 ಗಂಟೆ 10 ಗಂಟೆಗೆ ಮಲ್ಕೊಳ್ತೀರಾ ಅಂತ ತಿಳ್ಕೊಳ್ಳಿ. 10 ಗಂಟೆಗೆ ಮಲ್ಕೋತೀರಾ ಅಂದರೆ 9 ಗಂಟೆಯಿಂದ ಪ್ಲೀಸ್ ಮೊಬೈಲ್ನ ನೋಡಬೇಡಿ, ಟಿವಿನ ನೋಡಬೇಡಿ. ಈ ರೇಸ್ ಅನ್ನೋದು ನಮ್ಮ ಕಣ್ಮೇಲೆ ಬಿದ್ದಾಗಷ್ಟು ನಾವು ಆ್ಯಕ್ಟಿವ್ ಆಗ್ತಾ ಹೋಗ್ತೀವಿ. ಮೆಲಟೋನಿನ್ ರಿಲೀಸ್ ಆಗ್ತಾ ಹೋಗಲ್ಲ. ಅದೊಂದು ಹಾರ್ಮೋನು, ನಿದ್ದೆ ಬರೋಕ್ಕೆ ಒಂದು ಹಾರ್ಮೋನ್ ಅದು. ಅದು ಚೆನ್ನಾಗಿ ಅಮೌಂಟಲ್ಲಿ, ಒಳ್ಳೆ ಅಮೌಂಟಲ್ಲಿ, ಆ್ಯಕ್ಚುಲಿ ಸೈಂಟಿಫಿಕಲಿ ಹೇಳಬೇಕು ಅಂದರೆ ಒಂದು ಪೀಕಲ್ಲಿ 10 ಗಂಟೆ ಅಷ್ಟೊತ್ತಿಗೆ ಮಲ್ಕೊಂಬಿಟ್ರೆ ಒಂದು ಒಳ್ಳೆ ಹಾರ್ಮೋನ್ ಒಳ್ಳೆ ಲೆವೆಲ್ಗೆ ಪ್ರೊಡ್ಯೂಸ್ ಆಗಿರುತ್ತೆ. ನಮ್ಮ ಬಾಡಿಯಲ್ಲಿ ತುಂಬ ಮೆಲಟೋನಿನ್ ಪ್ರೊಡ್ಯೂಸ್ ಆಗಿರುತ್ತೆ. ಆ ಟೈಮಲ್ಲಿ ಮಲ್ಕೊಂಬಿಟ್ರೆ ನಿದ್ದೆ ಬರುತ್ತೆ. ಮತ್ತು ಏನಾಗುತ್ತೆ ಗೊತ್ತಾ, ಅದು ಕಡಿಮೆ ಆಗ್ತಾ ಹೋಗುತ್ತೆ, ಹಾರ್ಮೋನ್ ಲೆವೆಲ್ ಕಡಿಮೆ ಆಗ್ತಾ ಹೋಗುತ್ತೆ. ನಾವು ರೇಸ್ ಅಂದರೆ ಈ ಮೊಬೈಲ್ ನೋಡಿಕೊಂಡು, ಶಾರ್ಟ್ಸ್ ನೋಡಿಕೊಂಡು, TV ನೋಡ್ಕೊಂಡು ಕೂತು ಆಮೇಲೆ ಮಲ್ಕೋಬೇಕು ಅಂದರೆ ನಮ್ಮ ಬಾಡಿ ಸಪೋರ್ಟ್ ಮಾಡಲ್ಲ. ಯಾಕೆಂದರೆ ಹಾರ್ಮೋನ್ ರಿಲೀಸ್ ಆಗಿರಲ್ಲ. ನಾವು ಅನ್ಕೋತೀವಿ, ನಾವು ಅಂದ್ಕೊಂಡಂಗೆ ನಮ್ಮ ಬಾಡಿ ಕೇಳುತ್ತೆ ಅಂತ. ಇಲ್ಲ, ನಮ್ಮ ಬಾಡಿ ಕೇಳೋದು ಅದ್ರ ಹಾರ್ಮೋನ್ಸ್ ಪ್ರಕಾರ. ಅದು ಹೆಂಗೆ ರಿಲೀಸ್ ಆಗ್ತಾ ಇರುತ್ತೆ, ಹೆಂಗೆ ಕಡಿಮೆ ಆಗುತ್ತೆ, ಸೊ ಆ ರೀತಿ ಅದು ಕೇಳ್ತಾ ಹೋಗುತ್ತೆ. ಸೊ ಆದಷ್ಟು ನೈಟ್ ಟೈಮು ಲೈಟು, ಆಮೇಲೆ ಫುಲ್ಲು ರೂಮ್ ಲೈಟೆಲ್ಲ ಆಫ್ ಮಾಡಿ ಒಂದು ಡಿಮ್ ಲೈಟ್ ಬೇಕು ಅಂದರೆ ಬೇಕಾದ್ರೆ ಇಟ್ಕೊಳ್ಳಿ, ಇಲ್ಲ ಅಂದರೆ ಬೆಸ್ಟು ಅಂದರೆ ಫುಲ್ಲು ಡಾರ್ಕ್ ಇರೋಂಥದ್ದು ಬೆಸ್ಟು. ಬಟ್ ನಮ್ಮ ಮಕ್ಕಳು ಅದು ಇದು ಇದ್ದರೆ, ಆಮೇಲೆ ವಯಸ್ಸಾದವರು ಇದ್ದರೆ ವಾಶ್ರೂಮು ಅದು ಇದು ಎದ್ದೇಳೋಕ್ಕೆಲ್ಲ ಹೋಗ್ತಾ ಇರ್ತಾರಲ್ವ, ಅದಕ್ಕೆ ಒಂದು ಡಿಮ್ ಲೈಟ್ ಇದ್ದರೆ ಬೆಸ್ಟು ಅಂತಲೇ ಹೇಳ್ಬೋದು. ನೆಕ್ಸ್ಟು 4 ಗಂಟೆ ಮೇಲೆ ನೋ ಕಾಫಿ. ಕಾಫಿ ಇದ್ದಷ್ಟು ಅದರದ್ದು ಎಫೆಕ್ಟು ಎಷ್ಟೊಂದು ಅವರ್ಸ್ ಇರುತ್ತೆ. ಆ ಕೆಫಿನ್ ಅನ್ನೋದು ಆಲ್ಕೋಲಾಯ್ಡು ಕಾಫಿಯಲ್ಲಿರುತ್ತೆ, ಅದರ ಎಫೆಕ್ಟು ತುಂಬ ಅವರ್ಸ್ ಇರುತ್ತೆ. ಸೊ ನಾವು 4 ಗಂಟೆ ಮೇಲೆ ಕಾಫಿ ಏನಾದರೂ ಕುಡ್ದಿದ್ದೀವಿ ಅಂದರೆ ನಮಗೆ ಏನನ್ಸುತ್ತೆ ಅಂದರೆ ಅದು ನಿದ್ದೆ ಬರಲ್ಲ. ಆ ಕೆಫಿನಿಂದ ಆದಷ್ಟು ನಿದ್ದೆನ ಅವಾಯ್ಡ್ ಮಾಡ್ತಾ ಇರ್ತೀವಿ. ಸೊ ಆದಷ್ಟು 4 o'clock ಮೇಲೆ ಕಾಫಿ, ಟೀ ಇದನ್ನೆಲ್ಲ ಅವಾಯ್ಡ್ ಮಾಡಿದ್ರೆ ನಿದ್ದೆ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ನಿಮ್ಗೆ ಅಷ್ಟು ಕುಡಿಬೇಕು, ನೀರು ಕುಡಿತಾ ಇರಬೇಕು, ಬಿಸಿನೀರು ಕುಡಿತಾ ಇರಬೇಕು. ಹಾಗಂತ ಒಂದು 9:30 ಮೇಲೆ ತುಂಬಾ ನೀರು ಕುಡಿಬಾರ್ದು. 9 o'clockವರೆಗೂ ಒಂದು ಒಳ್ಳೆ ನೀರು ಕುಡಿತಾ ಇರಿ. ಆಮೇಲೆ ವಾಶ್ರೂಮ್ನ use ಮಾಡಿ. ನಾನು ಏನು ಮಾಡ್ತೀವಿ ಗೊತ್ತಾ, ಮಲ್ಕೊಳ್ಬೇಕಾದ್ರೆ ಜಾಸ್ತಿ ನೀರು ಕುಡಿದ್ರೆ ಮತ್ತೆ 1 ಗಂಟೆಗೆ ಎಚ್ಚರ ಆಗುತ್ತೆ ವಾಶ್ರೂಮ್ಗೆ ಹೋಗಬೇಕು ಅಂತ. ಅದು ಕಂಪ್ಲೀಟ್ ಸ್ಲೀಪ್ ಆಗಲ್ಲ.
ಒಂಥರ ಹ್ಯಾಂಗ್ ಓವರಲ್ಲೇ ಇರ್ತೀವಿ. ಮಧ್ಯದಲ್ಲಿ ನನಗೂ ಅಷ್ಟೇ, ನನ್ನ ಚಿಕ್ಕ ಮಗಳೇನಾದರೂ ಒದಿಯೋದು, ಬಂದು ಡಿಸ್ಟರ್ಬ್ ಮಾಡೋದು, ನನಗೊಂಥರ ಕಂಪ್ಲೀಟಾಗಿ ನಿದ್ದೆ ಮಾಡ್ದಂಗೆ ಆಗಲ್ಲ. ಈಗ 8 ಅವರ್ ಬೆಡ್ ಮೇಲೆ ಇದ್ದರೂ ಕೂಡ ನಮಗೆ ನಿದ್ದೆ ಮಾಡ್ದಂಗೆ ಇರಲ್ಲ. ಎದ್ದ ಮೇಲೂ ಕೂಡ ಸುಸ್ತು ಸುಸ್ತು ಥರ ಆಗ್ತಿರುತ್ತೆ, ಒಂಥರ ನಿದ್ರೆ ಮಂಪರು ಬರ್ತಾ ಇರುತ್ತೆ. ಸೊ ಅದಕ್ಕೇ ಯಾವಾಗಲೂ ಅಷ್ಟೇ ಒಂದು ಒಳ್ಳೆ ಕಂಪ್ಲೀಟ್ ಸ್ಲೀಪು 10 ಗಂಟೆಗೆ ಮಲಗಿದ್ದೀರಾ ಅಂದರೆ 5 ಗಂಟೆವರೆಗೂ ತೊಗೊಳ್ಳಿ, ಒಂದು 7 ಅವರೇ ತೊಗೊಳ್ಳಿ, ಒಂದು ಡಿಸ್ಟರ್ಬ್ ಇಲ್ಲದೆ ಇರೋಂಥ ಸ್ಲೀಪ್ ಇರಬೇಕು. ಬೆಳಗ್ಗೆ ಎದ್ದಿದ ತಕ್ಷಣ ಏನಾಗುತ್ತೆ ಗೊತ್ತಾ, ನೀವು 9 ಗಂಟೆಗೆ ನೀರು ಕುಡ್ದಿದ್ದೀರಾ ಅಂದರೆ 5 ಗಂಟೆವರೆಗೂ ಸ್ವಲ್ಪ ಏನು ಅಷ್ಟೊಂದು ಯೂರಿನರಿ ಬ್ಲ್ಯಾಡರ್ ಫಿಲ್ ಆಗಿರಲ್ಲ, ಬಟ್ 5 ಗಂಟೆ ಅಷ್ಟೊತ್ತಿಗೆ ಫಿಲ್ ಆಗಿರುತ್ತೆ. ಅದು ನಿಮ್ಗೆ ಎದ್ದು ನೀವು ವಾಶ್ರೂಮ್ಗೆ ಹೋಗಲೇಬೇಕು, ಆ ಥರ ಪರಿಸ್ಥಿತಿ ಬಂದಿರುತ್ತೆ 5 ಗಂಟೆಗೆ. ಸೊ ಆ ರೀತಿ ಪ್ಲ್ಯಾನ್ ಮಾಡಿಕೊಂಡು ಎದ್ದು ಹೋಗಲೇಬೇಕು, ಆ ರೀತಿ ಇರುತ್ತೆ ಕಂಡೀಷನ್ಸ್. ಸೊ ಹಾಗೆ ಎದ್ದೇಳ್ತೀರಾ, ಎದ್ದಿದ ತಕ್ಷಣ ಬೆಡ್ ಬಿಡೋವರೆಗೂ ಅಷ್ಟೇ ಪ್ರಾಬ್ಲಮ್ಮು. ಬೆಡ್ ಬಿಟ್ಟಾದಮೇಲೆ ಅಷ್ಟೊಂದೇನು ಪ್ರಾಬ್ಲಮ್ ಆಗಲ್ಲ, ಹೆಂಗೋ ಮ್ಯಾನೇಜ್ ಮಾಡ್ಕೋಬೋದು. ನೆಕ್ಸ್ಟ್ ಬಂದು ಇದು ಎಲ್ಲರೂ ಹೇಳುವಂಥದ್ದೇನೆ, ಇದು ವರ್ಕ್ ಆಗುತ್ತೆ ಆಯಿತಾ. ಎಲ್ಲರೂ ಹೇಳ್ತಾರೆ ಹಾಗಂತ ಇದೇನು ಟ್ರಿಕ್ ಒಳ್ಳೇದಲ್ಲ ಅಂತಲ್ಲ. ಏನು ಗೊತ್ತಾ, ಫೋನನ್ನು ದೂರ ಇಡಬೇಕು. ಆಮೇಲೆ ಅಲಾರಾಮ್, ನೀವು ಫೋನಲ್ಲೇ ಅಲಾರಾಮ್ ಇಟ್ಕೋತಾ ಇದ್ದೀರಾ ಅಂದರೆ ಅದನ್ನು ನೆಕ್ಸ್ಟ್ ರೂಮಲ್ಲಿ ಅಥವಾ ಏನೋ ಒಂದು ಸ್ವಲ್ಪ ದೂರದಲ್ಲಿಟ್ಟರೆ ಎದ್ದು ಹೋಗಿ ಆಫ್ ಮಾಡೋ ಲೆವೆಲ್ಗೆ ಇರಬೇಕು. ಅಂದರೆ ಒಂದು 10 ಸ್ಟೆಪ್ ನಡೆದು ಆಫ್ ಮಾಡೋ ಥರ ಇಟ್ಟಿದ್ರೆ. ಆಮೇಲೆ ಇನ್ನೊಂದೇನು ಗೊತ್ತಾ, ಹಾಲಲ್ಲಿ ಇಟ್ಬಿಡಿ. ಹಾಲಲ್ಲಿ ಇಟ್ಬಿಟ್ರೆ ಬಡ್ಕೊತಾ ಇರುತ್ತಾ, ಯಾರಾನ ಬೈತಾರೆ ಅಂತ ಬೈಕಾನ ಎದ್ದು ಆಫ್ ಮಾಡಿಬಿಡ್ತೀವಿ. ಸೊ ಅದಕ್ಕೇ ನಿಮಗೆ ಜೆನ್ಯೂನಾಗಿ ನೀವು ಅನ್ಕೋಬೇಕು, ಅಂದರೆ ನಾವು ಅನ್ಕೋಬೇಕು ನಾನು ಎದ್ದೇಳಲೇಬೇಕು ಅಂತ. ಯಾರೋ ಏನೋ ಹೇಳ್ತಾರೆ ಅಂತ ಎದ್ದೇಳಕ್ಕೆ ಹೋದರೆ ಒಂದು 2 ದಿನ ಎದ್ದೇಳ್ತೀವಿ, ಆಮೇಲೆ ಎದ್ದೇಳಲ್ಲ. ನಮ್ಗೆ ಅನಿಸ್ಬೇಕು, ಇಲ್ಲಪ್ಪ ಬೆಳಗ್ಗೆ ಎದ್ದರೆ ಒಳ್ಳೆಯದು, ನನ್ನ ಆರೋಗ್ಯಕ್ಕೂ ಒಳ್ಳೆಯದು, ನನ್ನ ಫ್ಯಾಮಿಲಿಗೆ ಒಳ್ಳೆಯದು, ಮಕ್ಕಳು ನಮ್ಮನ್ನು ನೋಡಿ ಕಲಿತಾರೆ ಅಪ್ಪ. ನಿಜವಾಗ್ಲೂ ಅಷ್ಟೇ, ನಾವು ಬೆಳಗ್ಗೆ ಎದ್ದು ನೀನೇ 8 ಗಂಟೆ 9 ಗಂಟೆಗೆ ಎದ್ದೇಳ್ತೀಯ, ನಮ್ಮ ಮಕ್ಕಳೇನು ಎದ್ದೇಳ್ತಾರೆ? ಮಲ್ಕೊಳ್ಳಿ, ಬೇಡ ಅಂತಲ್ಲ, ವೀಕ್ಲಿ ಒನ್ಸು, 15 ದಿನಕ್ಕೆ ಒನ್ಸು, ಸಂಡೇಸ್ ಬಂದಾಗ ಮಲ್ಕೊಳ್ಳಿ. ನಮಗೂ ನಮ್ಮ ಬಾಡಿಗೆ ರೆಸ್ಟ್ ಬೇಕು, ಸೋಂಬೇರಿತನ ಮಾಡಬೇಕು ಅಂತ ಅನಿಸುತ್ತೆ. ಬಟ್ ಡೈಲಿ ಬೇಸಿಸಲ್ಲಿ ಅದೇ ಮಾಡ್ತಾಯಿದ್ರೆ ಲೈಫೇ ಸೋಂಬೇರಿತನ ಆಗೋಗುತ್ತೆ, ಲೈಫಲ್ಲಿ ಏನೋ ಒಂದು ಮಜಾನೇ ಇರಲ್ಲ. ಚಾಲೆಂಜಸ್ ತೊಗೊಳ್ಳಿ, ಎಂಥ ಚಾಲೆಂಜ್ ಇದು, ಬೆಳಗ್ಗೆ ಎದ್ದೇಳೋದು ಕೂಡ ಒಂದು ಒಳ್ಳೆ ಬೆಸ್ಟ್ ಚಾಲೆಂಜ್ ಅದು. ವಿನ್ ಆಗಿ ಚಾಲೆಂಜಲ್ಲಿ ಪಟ್ಟಂತ ಎದ್ದು ಕೂತ್ಕೊಳ್ಳಿ. ನಿಮ್ಮ ಮಕ್ಕಳು, ನಮ್ಗೆ ಹೆಣ್ಮಕ್ಳು ಗಂಡು ಮಕ್ಕಳು ಇದ್ದಾರೆ ಅಂದರೆ ನೋಡಿ ಕಲೀತಾರೆ, ಅಯ್ಯೋ ಅಮ್ಮ ಎದ್ದು ಎಲ್ಲ ಮಾಡ್ತಿದ್ದಾರೆ, ನಾವು ಮಾಡಬೇಕು ಅಂತ ಅವರು ಮೋಟಿವೇಶನ್ ತೊಗೋತಾರೆ. ನೆಕ್ಸ್ಟು ಲೇಟ್ ನೈಟು, ಅಪ್ಪ ಚಳಿ ಆಗ್ತಾಯಿದೆ, ಒಂದೊಳ್ಳೆ ಚಿಪ್ಸ್ ತಿನ್ನೋಣ, ಸ್ನ್ಯಾಕ್ಸ್ ತಿನ್ನೋಣ ಅಂತ ಅಂದ್ಕೊಳ್ಳೋದು ಅದೆಷ್ಟು ಕೆಟ್ಟದು ಅಂದರೆ, ಬಾಡಿಯಲ್ಲಿ ಆಯಿಲ್ ಕಂಟೆಂಟು, ಒಂಥರ ಹೊಟ್ಟೆಯಲ್ಲಿ ಫುಡ್ಡು ಫುಲ್ಲಾಗಿದೆ ಅಂದರೆ ಒಳ್ಳೆ ನಿದ್ದೆ ಬರುತ್ತೆ. ಯಾವಾಗಲೂ ನೋಡಿ, ಒಂದು ಒಳ್ಳೆ ಮದುವೆ ಊಟ ತಿನ್ಕೊಂಬರ್ತೀವಿ ಅಂದರೆ ಎಂಥ ನಿದ್ದೆ ಬರ್ತಾ ಇರುತ್ತೆ, ಅದೇ ಥರ ಆಗೋದು ನಾವು ಹೊಟ್ಟೆಗೆ ಹೆವಿಯಾಗಿ ಕೊಟ್ಟಾಗ. ಇನ್ನೊಂದು ನೈಟು ತುಂಬ ಲೈಟು <laughs> ಆಯಿತಾ, ಊಟ ನೈಟು ತುಂಬ ಲೈಟು. ಸೊ ನೈಟ್ ಆದಷ್ಟು ಕಡಿಮೆ ಫುಡ್ ಊಟ ಮಾಡಿ. ಮುದ್ದೆ ಇಷ್ಟು ದಪ್ಪ ತಿನ್ನೋದು, ರೈಸ್ ಇಷ್ಟೊಂದು ತಿನ್ನೋದು, ಒಂದೇ ಒಂದು ಚಪಾತಿ, ಕಾರ್ಬೋಹೈಡ್ರೇಟ್ಸ್ ಇಲ್ಲ ಅಂದರೂ ಕೂಡ ಒಂದು ಸಲಾಡಲ್ಲಿ ಜೀವನ ಮುಗಿಸ್ಬೋದು. ನೈಟು ನೀವು ಎಷ್ಟು ಕಡಿಮೆ ಊಟ ಮಾಡಿದ್ರೆ ಒಂದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೆಕ್ಸ್ಟು ಹೊಟ್ಟೆ ಚುರುಗುಡ್ತಾ ಇರುತ್ತೆ ಬೆಳಗ್ಗೆ.
ಖಾಲಿ ಖಾಲಿ ಇದ್ದರೆ ಬೆಳಗ್ಗೆ ಎದ್ದು ಏನಾದ್ರು ಮಾಡ್ಕೊಂಡು ತಿನ್ನೋಣ ಅನ್ನೋ ಲೆವೆಲ್ಗೆ ಹಸಿವಾಗ್ತಾ ಇರುತ್ತೆ. ಸೊ ಆದಷ್ಟು ಒಂದು 7 ಗಂಟೆ ಅಷ್ಟೊತ್ತಿಗೆ ಡಿನ್ನರ್ನ ಫಿನಿಷ್ ಮಾಡಿ, ಬೆಸ್ಟು ಅಂದರೆ 6:30 ಅಷ್ಟೊತ್ತಿಗೆ ಅಂತಲೇ ಹೇಳ್ತಾರೆ. ಸೊ 7 ಗಂಟೆ ಮ್ಯಾಕ್ಸಿಮಮ್ 7 ಗಂಟೆ ಅಷ್ಟೊತ್ತಿಗೆ ಊಟ ಮಾಡಿ, ಅದು ಲೈಟಾಗಿ ಊಟ ಮಾಡಿ 10 ಗಂಟೆಗೆ ಮಲ್ಕೋಬೇಕು. ನಾವೇನು ಮಾಡ್ತೀವಿ, 7 ಗಂಟೆಗೆ ಲೈಟಾಗಿ ಊಟ ಮಾಡ್ತೀವಿ, 10 ಗಂಟೆಗೆ ಮಲಗಿಲ್ಲ, 11 ಗಂಟೆಗೆ ಅಂದರೆ ಹೊಟ್ಟೆ ಯಾವ ಲೆವೆಲ್ಗೆ ಹಶ್ವಾಗ್ತಿರುತ್ತೆ ಅಂದರೆ ನನಗೆ ಅನುಭವ ಆಗೋಗಿದೆ. ನಾನು ಊಟ ಮಾಡೋದೇ ಒಂದು 4 ಗಂಟೆ 4:30 ಅಷ್ಟೊತ್ತಿಗೆ ಸಂಜೆ ಊಟ ಮಾಡಿಬಿಡ್ತೀನಿ. ಕಾಲೇಜಿಂದ ಬಂದು ಊಟ ಮಾಡ್ತೀನಿ. ಆಮೇಲೆ ಬರೀ ನೀರು ಕುಡಿತಾ ಇರ್ತೀನಿ ನಾನು. ಲಾಸ್ಟಲ್ಲಿ ಗ್ರೀನ್ ಟೀ ಕುಡಿತಾ ಇರ್ತೀನಿ, ಅಂದರೆ ಒಂದು ಗ್ಲಾಸ್ ಅಷ್ಟೇ, ಜಾಸ್ತಿ ಯಾವುದೂ ತೊಗೊಳಕ್ಕೆ ಹೋಗ್ಬಾರ್ದು. ಸೊ ಆ ರೀತಿ ಆದಾಗ ನನಗೆ ಒಂದು 11 ಗಂಟೆಗೆ ಏನಾದರೂ ಓದ್ತಾ ಕೂತಿದ್ದೀನಿ ಅಂದರೆ ನಂಗೆ ತಡ್ಕೊಳ್ಳೋಕ್ಕೆ ಆಗಲ್ಲ, ಆ ಲೆವೆಲ್ ಹಶ್ವಾಗ್ತಿರುತ್ತೆ. ಸೊ ನಾನು ಈಗ ಬೇಗ ಎದ್ದೇಳೋದು ಸ್ಟಾರ್ಟ್ ಮಾಡಿದ್ದೀನಲ್ವ, ಈಗ ಅಂದ್ಕೊಂಡಿರೋದೇನು ಅಂದರೆ 9 ಗಂಟೆ 10 ಗಂಟೆಗೆಲ್ಲ ಮಲಗಿಬಿಟ್ಟಿರ್ತೀನಲ್ಲ, ಬೆಳಗ್ಗೆ ಬೇಗ ಆರಾಮಾಗಿ ಎದ್ದೇಳ್ಬೋದು. ಸೊ ಈಗ ಲೈಟು ಹೊಟ್ಟೆಲೂ ಲೈಟಾಗಿರುತ್ತೆ, ಬೇಗನೂ ಎದ್ದೇಳ್ಬೋದು, ಆಮೇಲೆ ಹಸಿವು ಆಗಲ್ಲ. ಲೇಟ್ ನೈಟ್ ಕೂತ್ಕೊಂಡ್ರೆ ಹಶ್ವಾಗ್ತಿರತ್ತಲ್ಲ. ನೆಕ್ಸ್ಟ್ ಬಂದು ನೈಟ್ ಟೈಮು ಶುಗರ್ ಐಟಮ್ಸು ಮತ್ತು ಸ್ವೀಟ್ ಐಟಮ್ಸು ಇದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಮತ್ತು ಆದಷ್ಟು ಏನಾದರೂ ನಿಮ್ಮ ಕರ್ಟನ್ಸ್ಗೆ ಲೈಟ್ಗಳು ಡೈರೆಕ್ಟಾಗಿಲ್ಲ ನಮ್ಮ ಮನೇಲಿ ಏನು ಗೊತ್ತಾ, ಕರ್ಟನ್ ಓಪನ್ ಮಾಡಿದ್ರೆ ಸ್ಟ್ರೀಟ್ ಲೈಟ್ ಡೈರೆಕ್ಟು, ಅದಕ್ಕೆ ನಾನು ಕರ್ಟನ್ ಕ್ಲೋಸ್ ಮಾಡೇ ಮಲ್ಕೋತೀನಿ. ಬಟ್ ನಿಮ್ಗೆ ಆ ಥರ ಏನೂ ಪ್ರಾವಿಷನ್ ಇಲ್ಲ, ಡೈರೆಕ್ಟಾಗಿ ಲೈಟ್ ಏನೂ ಬರ್ತಾ ಇಲ್ಲ ಅಂದರೆ ಕರ್ಟನ್ ಓಪನ್ ಮಾಡಿನೇ ಮಲ್ಕೊಳ್ಳಿ. ಓಪನ್ ಮಾಡಿದ್ರೆ ಏನು ಗೊತ್ತಾ, ಸನ್ಲೈಟ್ ಬರೋದು ಅಥವಾ ಬೆಳಗ್ಗೆ ಆಗೋದು ಎಲ್ಲ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ಅದು ಬೆಳಕು ಹಾಕೋದು ಅದೆಲ್ಲ ಟ್ರಾನ್ಸಿಷನ್ನು, ಆ ಲೈಟ್ ಬರೋದು ಎಲ್ಲ ಟ್ರಾನ್ಸಿಷನ್ ನಿಮ್ಗೆ ಗೊತ್ತಾಗುತ್ತೆ ಅಲ್ವಾ. ಸೊ ಅದಕ್ಕೆ ನೀವು ಬೇಗ ಎದ್ದೇಳೋ ಚಾನ್ಸಸ್ ಇರುತ್ತೆ. ಬಟ್ ನಂದೇನಿಲ್ಲ, ನಾನು ಕರ್ಟನ್ ಕ್ಲೋಸ್ ಮಾಡ್ಕೊಳ್ಳೇಬೇಕು. ಯಾಕೆಂದರೆ ಕರ್ಟನ್ ಓಪನ್ ಇದ್ದರೆ ಸ್ಟ್ರೀಟ್ ಲೈಟ್ ಡೈರೆಕ್ಟು ನಮ್ಮ ಕಿಟಕಿಗೆ, ಆಮೇಲೆ ನಿದ್ದೆ ಬರಲ್ಲ ನೈಟು, ಆ ಲೈಟಿಗೆ ನಿದ್ದೆ ಬರಲ್ಲ. ಸೊ ಅದಕ್ಕೆ ಕರ್ಟನ್ನ ಕ್ಲೋಸ್ ಮಾಡೇ ಮಲ್ಕೋತೀವಿ. ಆಮೇಲೆ ಬೆಳಗ್ಗೆ ಎದ್ದೇಳಬೇಕಲ್ಲ ಅಂತ ಅಂದ್ಕೊಂಡು ನೀವು ಇನ್ ಕೇಸ್ ಏನಾದ್ರು 6 ಗಂಟೆಗೆ ಎದ್ದೇಳ್ತಾ ಇದ್ದೀರಾ ಅಂದರೆ ಈಗಲೇ 4 ಗಂಟೆಗೆ ಎದ್ದೇಳಕ್ಕೆ ಹೋಗ್ಬಿಡಿ. Start with small steps. 6 ಗಂಟೆಗೆ ಎದ್ದೇಳ್ತಾ ಇದ್ದೀರಾ ಅಂದರೆ 5:45, 3 ದಿನ 5:45ಗೆ ಎದ್ದೇಳಿ, ಆಮೇಲೆ 5:30, 5:15, ಈ ರೀತಿ. ತುಂಬಾ ಬೇಗ ಎದ್ದೇಳೋದು ಕರೆಕ್ಟ್ ಆಗಲ್ಲ. ಎಷ್ಟು ನಿಮ್ಗೆ ಎಷ್ಟು ಬೇಕು, ನಾವು ಎಷ್ಟೇ ಏನೇ ಮೋಟಿವೇಶನ್ ಮಾಡಿದ್ರು ನಿಮ್ಮ ಮನೆಗೆ ಏನು ರಿಕ್ವೈರ್ಮೆಂಟ್ ಇದೆ, ನಿಮ್ಗೆ ಏನಿಷ್ಟ, ನಿಮ್ಮ ಬಾಡಿಗೆ ಏನಾಗುತ್ತೆ. ಕೆಲವ್ರಿಗೆ ತುಂಬ ಬೇಗ ಎದ್ದರೂ ಆಗಲ್ಲ, ತುಂಬ ಸುಸ್ತು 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 ಥರ ಆಗ್ತಾ ಇರತ್ತೆ. ಅದಕ್ಕೂ ಒಂದು ಸೊಲ್ಯೂಷನ್ ಕೊಡ್ತೀನಿ, ಬೆಳಗ್ಗೆ ಎದ್ದು ನಿದ್ದೆ ಬರ್ತಾಯಿದ್ರೆ ಏನು ಮಾಡೋದು ಅಂತ. ಆಮೇಲೆ ಎನ್ವೈರ್ನಮೆಂಟ್ನ ಚೇಂಜ್ ಮಾಡ್ಕೊಂಬಿಡಿ. ಆಮೇಲೆ ಆ ಬೆಡ್ಶೀಟ್ನ ಮಡ್ಚಿಟ್ಬಿಡಿ, ಎದ್ದಿದ ತಕ್ಷಣ ಬೆಡ್ಶೀಟ್ನ ಮಡ್ಚಿಟ್ಬಿಡಿ. ಆಮೇಲೆ ಆ ದಿಮ್ಮನ್ನ ಎತ್ತು ಸೈಡಲ್ಲಿ ಇಟ್ಬಿಡಿ. ಇದೆಲ್ಲ ನೋಡ್ತಾ ಇದ್ರೆ ನಮಗೆ ನಿದ್ದೆ ಎಳೀತಾ ಇರುತ್ತೆ. ಸಣ್ಣ ಪುಟ್ಟ ವಿಷಯ, ಬಟ್ ಆದರೂ ನಿದ್ದೆ ತುಂಬ ಎಳೀತಾ ಇರುತ್ತೆ. ನಾನು ಏನು ಮಾಡ್ತೀನಿ ಅಂತ ಇವತ್ತು ಈಗ ಹೇಳ್ತೀನಿ ನೋಡಿ. 4 ಗಂಟೆಗೆ ಅಲಾರಾಮು, 4 ಗಂಟೆಗೆ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾ ಇರುತ್ತೆ. ಎದ್ದಿದ ತಕ್ಷಣ ನನ್ನ ರೂಲ್ ಏನು ಅಂದರೆ, ಆಮೇಲೆ ಅಲಾರಾಮ್ ಆಗಿದ ತಕ್ಷಣ ನನ್ನ ರೂಲ್ ಏನು ಅಂದರೆ ಎದ್ದು ಕೂರಬೇಕು. ಆಮೇಲೆ ಸಡನ್ನಾಗಿ ಎದ್ದು ಕೂರಬಾರ್ದು. ಈಗ ನಾನು ಮೊನ್ನೆನೂ ಓದಿದ್ದೀನಿ, ಸಡನ್ನಾಗಿ ಎದ್ದು ಕೂರಬಾರ್ದು, ಬ್ರೈನ್ಗೆ ಬ್ಲಡ್ ಸರ್ಕ್ಯುಲೇಷನ್ ಆಗಲ್ಲ. ಆಮೇಲೆ ಎಷ್ಟೊಂದು ಜನ ನೈಟು ಡೆತ್ ಆಗಿದೆ ಅಲ್ವಾ, ಇದರಿಂದಾನೆ. ಸಡನ್ನಾಗಿ ಏನೂ ಮಾಡೋಕ್ಕೆ ಹೋಗ್ಬಾರ್ದು. ನಾವು ಮಲ್ಕೊಂಡು ಎದ್ದೇಳಕ್ಕೆ 3.5 ನಿಮಿಷ ಟೈಮ್ ತೊಗೋಬೇಕಂತೆ. ಒಂದು ಒಳ್ಳೆ ಆರ್ಟಿಕಲ್ನ ಓದಿದೆ ನಾನು. 3.5 ನಿಮಿಷ ಟೈಮ್ ಏನಕ್ಕೆ ತೊಗೋಬೇಕು ಅಂದರೆ, ಫಸ್ಟು ಕಣ್ಣು ಬಿಟ್ಟು ಒಂದು ಅರ್ಧ ನಿಮಿಷ ಹಾಗೆ ಸುಮ್ಮನೆ ಮಲಗಿರಬೇಕು, ಅರ್ಧ ನಿಮಿಷ ಅಥವಾ 1 ನಿಮಿಷ. ಆಗ ನಾವು ಎದ್ದಾಗ ನಮಗೆ ಬ್ರೈನ್ಗೆ ಬ್ಲಡ್ಡೆಲ್ಲ ಸರ್ಕ್ಯುಲೇಷನ್ ಆಗುತ್ತೆ, ನಿಧಾನಕ್ಕೆ ಹೋಗುತ್ತೆ. ಆಮೇಲೆ ಎದ್ದು ಕುತ್ಕೋಬೇಕು, 2 ನಿಮಿಷ ಕುತ್ಕೋಬೇಕು. ಆಮೇಲೆ ಬಾಡಿ ರೆಸ್ಟ್ ಮೋಡಿಂದ ಸ್ವಲ್ಪ ಆ್ಯಕ್ಟಿವ್ ಮೋಡಿಗೆ ಬರುತ್ತೆ, ಸರ್ಕ್ಯುಲೇಷನ್ ಚೆನ್ನಾಗಿ ಆಗ್ತಿರುತ್ತೆ. ಸಡನ್ನಾಗಿ ಎದ್ಬಿಡೋದು, ಸುಸು ಮಾಡಬೇಕು ಅಂತ ಸಡನ್ನಾಗಿ ಎದ್ಬಿಡೋದು, ಬ್ರೈನಿಗೆ ಬ್ಲಡ್ಡೇ ಸರ್ಕ್ಯುಲೇಟ್ ಆಗಿರಲ್ಲ, ಎಲ್ಲ ಅಂದರೆ ಸರ್ಕ್ಯುಲೇಷನ್ ಕರೆಕ್ಟಾಗಿ ಆಗದೆ ಡೆತ್ ಆಗೋ ಚಾನ್ಸಸ್ಸು ಇರುತ್ತೆ. ಸೊ ಬೇಗ ಎದ್ದೇಳಬೇಕು ಅಂತ ಇಂಥವೆಲ್ಲ ಮಾಡೋಕ್ಕೆ ಹೋಗಬೇಡಿ, ಹೆಲ್ತು ಇಂಪಾರ್ಟೆಂಟು. ಹಾಗಂತ ಒಂದು ಅರ್ಧ ಗಂಟೆ ಮಲ್ಕೊಂಡೇ ಇರಬೇಡಿ ಆಯಿತಾ, ಒಂದು 5 ನಿಮಿಷ ಸಾಕು. ಎದ್ದು ಕೂತ್ಕೊಂಡು ನಾನು ಮಾಡೋದೇನು ಗೊತ್ತಾ, ಎದ್ದಿದ ತಕ್ಷಣ ಹೋಗಿ ಮುಖಕ್ಕೆ ಸ್ವಲ್ಪ ತಣ್ಣೀರಲ್ಲಿ ಒರೆಸ್ಕೋತೀನಿ ಅಷ್ಟೇ. ಮುಖಕ್ಕೆ ಪಟ್ಟಂತ ನೀರೂ ಎರ್ಚ್ಕೊಳ್ಳಲ್ಲ, ತಣ್ಣೀರಲ್ಲಿ ಮುಖ ಒರೆಸ್ಕೊಂಡ್ರೆ ಎಷ್ಟೋ ಒಂದು 80% ನಮಗೆ ಎಚ್ಚರ ಆಗೋಗುತ್ತೆ ಆ ಚಳಿಗೆ ಎಲ್ಲ ಇದಕ್ಕೆ. ಆಮೇಲೆ ಸ್ವೆಟ್ರೆಲ್ಲ ಪ್ಯಾಕ್ ಮಾಡ್ಕೊಳ್ಳಿ, ನೈಟೇ ಮಾಡ್ಕೊಂಡಿರ್ತೀರ, ಬೆಳಗ್ಗೆನೇ ಎದ್ದು ಸ್ವಲ್ಪ ಪ್ಯಾಕ್ ಮಾಡ್ಕೊಳ್ಳಿ. ಬೆಳಗ್ಗೆ ಏನು ಗೊತ್ತಾ, ಆಮೇಲೆ ನಾನು ಒಂದು ನಲ್ಲಿ ಇದೆ, ಆ ನಲ್ಲಿ ಬಂದು 5 ಗಂಟೆಗೆ ನೀರು ಬರುತ್ತೆ ನಮ್ಮದು ಆಯಿತಾ. ಆ ನಲ್ಲಿನ ಓಪನ್ ಮಾಡಿ ಮಲಗಿರ್ತೀನಿ ನಾನು. ಅಂದರೆ ನನಗೆ ಬೇರೆ ದಾರಿನೇ ಇಲ್ಲ, ನಾನು ಎದ್ದೇಳಲೇಬೇಕು, ಆಫ್ ಮಾಡಬೇಕು ಆ ನಲ್ಲಿನ, ಇಲ್ಲಾಂದರೆ ನೀರೆಲ್ಲ ಸೋರ್ತಾ ಇರುತ್ತೆ. ಆ ರೀತಿ ಒಂದು ಮಾಡ್ಕೊಂಡಿರ್ತೀನಿ. ನಿಮ್ಗೆ ಎದ್ದೇಳೋಕ್ಕಾಗತ್ತೆ ಅಂದ್ರೆ ಈ ಥರ ಮಾಡಿ, ಇಲ್ಲಾಂದರೆ ಏನೂ ಮಾಡೋಕ್ಕೆ ಹೋಗ್ಬೇಡಿ. ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಕೆಲಸ ಇಟ್ಕೋತೀನಿ. ನನಗೆ ವಾಕಿಂಗ್ ಮಾಡೋದು ಅಂದರೆ ತುಂಬ ಇಂಟ್ರೆಸ್ಟಿಂಗು, ಆಮೇಲೆ ರಂಗೋಲಿ ಹಾಕೋದು ಅಂದರೆ ತುಂಬ ಇಷ್ಟ. ಸೊ ನನ್ನ ಸೆಲ್ಫ್ ಟೈಮ್, ನನ್ನ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡ್ಕೊಳ್ಳೋದು, ಓದೋದು, ನನಗೆ ಎಷ್ಟೊಂದು ಕೆಲಸಗಳು ಇಷ್ಟ ಆಗುತ್ತೆ. ನನಗೆ ಇಷ್ಟ ಅಂದರೆ ಇಷ್ಟ. ಸೊ ಅದನ್ನು ಮಾಡೋಕ್ಕೆ ನಾನು ಆ ರೀತಿ ಕೆಲಸಗಳನ್ನ ಇಟ್ಕೋತೀನಿ. ಸೊ ಯಾವಾಗಲೂ ಅಷ್ಟೇ ನಮ್ಮ ಹಾರ್ಮೋನ್ಸು ಯಾವಾಗ ರಿಲೀಸ್ ಆಗುತ್ತೆ ಆಗ ಮಲ್ಕೊಂಡ್ರೆ ಒಂದು ಒಳ್ಳೆ ನಿದ್ದೆ ಬರುತ್ತೆ. ನಮ್ಗೆ ಇಷ್ಟ ಬಂದಂಗೆ ಮಲ್ಕೊಂಡ್ರೆ ನಿದ್ದೆ ಅನ್ನೋದು ಖಂಡಿತ ಬರಲ್ಲ. ಆಮೇಲೆ ನಾವು ಚೆನ್ನಾಗಿರಬೇಕು, ಹೆಲ್ದಿಯಾಗಿರಬೇಕು, ಮನೆ ವಾತಾವರಣ ಚೆನ್ನಾಗಿರಬೇಕು. ನೀವು ಒಂದು ಸತಿ ಕಣ್ಣು ಮುಚ್ಕೊಂಡು ಯೋಚನೆ ಮಾಡಿ, ಬೆಳಗ್ಗೆ 5 ಗಂಟೆಗೆ ಒಳ್ಳೆ ಎನ್ವೈರ್ನಮೆಂಟ್ ಇರುತ್ತೆ, ನಮ್ಮ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡ್ಕೊಳ್ಳೋ. ಸುಮ್ಮನೆ ಒಂದು 10 ನಿಮಿಷ ಕೂತ್ಕೊಳ್ಳಿ ಫ್ರೆಂಡ್ಸ್. ಲೈಫಲ್ಲಿ ಏನಾಗ್ತಾಯಿದೆ, ಎಲ್ಲಿ ನಾನು ತಿದ್ಕೋಬೇಕು, ಮಕ್ಕಳನ್ನ ಹೆಂಗೆ ಬೆಳೆಸ್ಬೇಕು, ಹೆಂಗೆ ಮನೆ ನಡೆಸ್ಕೊಡ್ತಾ ಇದ್ದೀನಿ, ನಂದೇನು ತಪ್ಪಿದೆ, ಏನು ನಾವೆಲ್ಲ ಪರ್ಫೆಕ್ಟಾ, ನಮ್ಮದೇನೋ ತಪ್ಪಿರುತ್ತೆ ಅಲ್ವಾ. ಆ ಬೆಳಗ್ಗೆ 10 ನಿಮಿಷ ನಾವು ನಮ್ಮ ಜೊತೆ ನಾವು ಟೈಮ್ ಸ್ಪೆಂಡ್ ಮಾಡ್ತೀವಲ್ವ, ಎಷ್ಟು ನಮ್ಮ ಲೈಫಲ್ಲಿ ಚೇಂಜಸ್ ಆಗುತ್ತೆ ಗೊತ್ತಾ. ನೀವೇನೋ ಓದಲೇಬೇಕು, ವರ್ಕಿಂಗೇ ಇರಬೇಕು ಅಂತಲ್ಲ, ನೀವು ಒಂದು ಹೌಸ್ ವೈಫ್ ಆಗಿದ್ದರೂ ಕೂಡ ಎಂಥ ಟಾಸ್ಕ್ ಅದು ಹೌಸ್ ವೈಫ್ ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗೋದು. ಸೊ ಆ ರೀತಿ ಕುತ್ಕೊಂಡು ನಿಮ್ಮ ಜೊತೆ ನೀವು ಟೈಮ್ ಸ್ಪೆಂಡ್ ಮಾಡಿದ್ರೆ ನಿಮಗೆ ಎಷ್ಟೋ ಕ್ವಶನ್ಗಳಿಗೆ ಆನ್ಸರ್ ಸಿಗುತ್ತೆ. ಬೆಳಗ್ಗೆ ಎದ್ದರೆ ಮಾತ್ರ ತುಂಬಾ ಬೆಸ್ಟು ಅಂತಲೇ ಹೇಳ್ಬೋದು. ಸೊ ಇದೆಲ್ಲ ಫಾಲೋ ಮಾಡಿಕೊಂಡು ಬೆಳಗ್ಗೆ ಎದ್ದು ಒಳ್ಳೆ ಆ್ಯಕ್ಟಿವ್ ಆಗಿರೋಂಥ ಲೈಫ್ನ ಲೀಡ್ ಮಾಡಿ ಅಂತ ಹೇಳ್ತಾ ನನ್ನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಯಾರು ಇಷ್ಟ ಆಗುತ್ತಾರೋ ಅವ್ರ ಜೊತೆ ಶೇರ್ ಮಾಡಿಕೊಂಡು ಲೈಕ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ.